Hi friends, welcome back to Manjula's lifestyle vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಮ್ಯಾಂಗೋ ಕೇಸರ್. ಬನ್ನಿ ಕ್ವಿಕ್ಕಾಗಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಸ್ಟವ್ ಹಚ್ಚಿ ಒಂದು ಬಾಣಲೆ ಇಟ್ಟು ಅದಕ್ಕೆ ಒಂದು ಕಪ್ಪಾಗೋಷ್ಟು ಎಣ್ಣೆ, ಒಂದೆರಡು ಸ್ಪೂನ್ ತುಪ್ಪ ಹಾಕಿ ಕಾಯಿಸ್ತಾ ಇದ್ದೀನಿ. ಇವಾಗ ನೀವು ನೋಡ್ಬೋದು, ನಾನಿಲ್ಲಿ ಗೋಡಂಬಿ, ಬಾದಾಮು, ಒಂದು 6 ಲವಂಗನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ಫ್ರೈ ಆಯಿತು. ಇದನ್ನು ಎತ್ತಿ ನಾನು ಸೈಡ್ಗೆ ಇಡ್ತಾ ಇದ್ದೀನಿ. ಇವಾಗ ನೀವು ನೋಡ್ಬೋದು, ಇದೇ ಎಣ್ಣೆಗೆ ನಾನು ಒಂದು ಲೋಟ ಆಗೋಷ್ಟು ಇಲ್ಲಿ ಬಾಂಬೆ ರವೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಹತ್ರ ಚಿರೋಟಿ ರವೆ ಇರಲಿಲ್ಲ, ಚಿರೋಟಿ ರವೆ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನನ್ನ ಹತ್ರ ಬಾಂಬೆ ರವೆ ಇತ್ತು, ಸೊ ನಾನು ಅದರಲ್ಲೇ ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಎಲ್ಲಿವರೆಗೂ ಅಂದರೆ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಎಣ್ಣೆ ಎಲ್ಲ ತೇಲಬೇಕು, ಅಲ್ಲಿವರೆಗೂ ನೀವು ಫ್ರೈ ಮಾಡ್ಕೊಳ್ಳಿ. ನನ್ನ ಫ್ರೈ ಆಗಿದೆ. ಇವಾಗ ಪಕ್ಕದಲ್ಲೇ ನಾನು ನೀರು ಕುದಿಲಿಕ್ಕೆ ಇಟ್ಟಿದ್ದೆ. ನಾನಿವಾಗ ಒಂದು ಲೋಟ ರವೆ ತೊಗೊಂಡಿದ್ರೆ ನಾನಿಲ್ಲಿ 2 ಲೋಟ ನೀರನ್ನ ಹಾಕಬೇಕು, ಅದು ಚಿರೋಟಿ ರವೆಗೆ. ಇವಾಗ ನಾನಿಲ್ಲಿ ಬಾಂಬೆ ರವೆ ಬಳಸ್ತಾ ಇರೋದ್ರಿಂದ ನಾನಿಲ್ಲಿ ಅರ್ಧ ಲೋಟ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಅಂದರೆ ಒಂದು ಲೋಟ ರವೆಗೆ 2.5 ಲೋಟ ಆಗೋಷ್ಟು ನಾನಿಲ್ಲಿ ನೀರನ್ನ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ನೀವು ಕುದಿಯೋ ನೀರನ್ನೇ ಹಾಕಬೇಕು ಮತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಗಂಟಿಲ್ದಂಗೆ. ಮತ್ತು ಇವಾಗ ನಾನು ಮುಚ್ಚಿಟ್ಟಿದ್ದೆ 2 ನಿಮಿಷ. ಮತ್ತು ಇವಾಗ ತೆಗೆದ್ಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ರವೆ ಎಲ್ಲ ನೀರನ್ನ ಅಬ್ಸರ್ವ್ ಮಾಡ್ಕೊಂಡಿದೆ. ಇವಾಗ ನಮ್ಮ ರವೆ ಚೆನ್ನಾಗಿ ನೀರನ್ನ ಅಬ್ಸರ್ವ್ ಮಾಡಿಕೊಂಡು ರವೆ ಎಲ್ಲ ಹರಳಿದೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಇವಾಗ ಏನು ಮಾಡಬೇಕು ಅಂದರೆ, ಒಂದು ಲೋಟ ನಾವು ರವೆ ತೊಗೊಂಡಿದ್ವಲ್ಲ ಫ್ರೆಂಡ್ಸ್, ಅದೇ ಲೋಟದಲ್ಲಿ ಒಂದು ಲೋಟ ಆಗೋಷ್ಟು ಸಕ್ಕರೆ ತೊಗೋಬೇಕು. ನೀವು ಯಾವ ಲೋಟದಲ್ಲಿ ಅಥವಾ ಕಪ್ಪಲ್ಲಿ ರವೆ ತೊಗೊಂಡಿರ್ತೀರೋ ಅದೇ ಕಪ್ಪು ಅಥವಾ ಲೋಟದಲ್ಲಿ ನೀವು ಸಕ್ಕರೆನ ಹಾಕ್ಕೋಬೇಕು. ಇವಾಗ ನೋಡಿ, ನಾನು ಅದೇ ಲೋಟದಲ್ಲಿ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನೀವು ನೋಡ್ಬೋದು, ನಾನು ಒಂದು ಲೋಟ ಆಗೋಷ್ಟು ಇಲ್ಲಿ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಅದು ಹಾಕ್ಕೊಂಡ್ಮೇಲೆ ನೀವು ರವೆ ಗಟ್ಟಿಯಾಗಿತ್ತಲ್ಲ ಫ್ರೆಂಡ್ಸ್, ಇವಾಗ ನೋಡಿ ನೀರಾಗಿದೆ, ಯಾಕಂದರೆ ಸಕ್ಕರೆಯಲ್ಲಿರೋ ನೀರು ಬಿಟ್ಕೊಂಡಿದೆ. ಇವಾಗ ನಾನಿಲ್ಲಿ ಒಂದು ಪಿಂಚ್ ಆಗೋಷ್ಟು ಕೇಸರ್ ಕಲರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಜಾಸ್ತಿ ಬಳಸಿಲ್ಲ, ಯಾಕಂದರೆ ಮಾವಿನ ಹಣ್ಣಿನ ಫ್ಲೇವರು ಮತ್ತು ಮಾವಿನ ಹಣ್ಣಿನ ಕಲರ್ ಕಾಣಿಸ್ಬೇಕು ಅಂತ ನಾನಿಲ್ಲಿ ಒಂದೇ ಒಂದು ಪಿಂಚ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾನು ಡ್ರೈ ಫ್ರೂಟ್ಸ್ನೆಲ್ಲ ಫ್ರೈ ಮಾಡ್ಕೊಂಡಿದ್ದೆ ಅಲ್ವಾ ಫ್ರೆಂಡ್ಸ್, ಅದು ನೋಡಿ ಇಲ್ಲಿ ನಾನು ಹಾಕಿ ಒಂಚೂರು ಎತ್ತಿಟ್ಕೊಳ್ತಾ ಇದ್ದೀನಿ ಗಾರ್ನಿಷಿಗೋಸ್ಕರ.
ಇವಾಗ ಈ ಡ್ರೈ ಫ್ರೂಟ್ಸ್ ಹಾಕಿದ್ಮೇಲೆ ಇಲ್ಲಿ ನಾನು ಸ್ವಲ್ಪ ಏಲಕ್ಕಿ ಪುಡಿನೂ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಮಾವಿನ ಹಣ್ಣನ್ನ ಸಿಪ್ಪೆ ತೆಗೆದ್ಬಿಟ್ಟು ಅದನ್ನು ನಾವು ತುರಿದಿಟ್ಕೊಳ್ಬೇಕು ಫ್ರೆಂಡ್ಸ್. ನಾನಿವಾಗ ಇಲ್ಲಿ ಒಂದು ಮಾವಿನ ಹಣ್ಣನ್ನು ಸಿಪ್ಪೆ ತೆಗೆದ್ಬಿಟ್ಟು ತುರಿದ್ಬಿಟ್ಟು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇಲ್ಲಿ ರವೆ ಮತ್ತು ಈ ಮಾವಿನ ಹಣ್ಣು ಎರಡು ಚೆನ್ನಾಗಿ ಮಿಕ್ಸಪ್ ಆಗಬೇಕು. ಎಲ್ಲ ಕಡೆ ಆ ಮಾವಿನ ಹಣ್ಣಿನ ತುರಿ ಸ್ಪ್ರೆಡ್ ಆಗೋ ಥರ ನೀವು ಚೆನ್ನಾಗಿ ಮಿಕ್ಸಿಂಗ್ ಮಾಡಬೇಕು ಫ್ರೆಂಡ್ಸ್. ಗಂಟಿಲ್ಲದೆ ಚೆನ್ನಾಗಿ ಮಿಕ್ಸ್ ಮಾಡಿ. ಮತ್ತು ಇಲ್ಲಿವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸೊ that ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೂ ನನ್ನ ವೀಡಿಯೋಸ್ನೆಲ್ಲ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ, ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ, ಇವಾಗ ನೀವು ನೋಡ್ಬೋದು ಆ ಮ್ಯಾಂಗೋ ಫ್ಲೇವರು ಮತ್ತು ಮ್ಯಾಂಗೋ ಕಲರೆಲ್ಲ ನಿಮಗೆ, ನಿಮ್ಮ ಮ್ಯಾಂಗೋ ಫ್ಲೇವರ್ ನಿಮಗೆ ಬರ್ತಾ ಇರಲ್ಲ ಮೇ ಬಿ, ಆದರೆ ಮ್ಯಾಂಗೋ ಕಲರ್ ಅಂತೂ ಕಾಣಿಸ್ತಿದೆ ಅಲ್ವಾ ಫ್ರೆಂಡ್ಸ್ ನೋಡಿ. ಆದರೆ ನೀವು ಮಾಡುವಾಗ ಆ ಮ್ಯಾಂಗೋ ಫ್ಲೇವರು ನಿಮಗೆ ಬರುತ್ತೆ. ಇವಾಗ ನಂದು ಕೇಸರು ರೆಡಿಯಾಗಿದೆ. ಕಲರು ನೋಡ್ಬೋದು ನೀವು, ಎಷ್ಟು ಮ್ಯಾಂಗೋ ಥರನೇ ಇದೆ. ಇವಾಗ ನಾನು ಇಲ್ಲಿ 1 ಸ್ಪೂನ್ ಆಗೋಷ್ಟು ಗೀನ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಅಷ್ಟೇ, ನಮ್ಮ ಮ್ಯಾಂಗೋ ಕೇಸರ್ ರೆಡಿಯಾಗಿರುತ್ತೆ. ನೀವು ನೋಡ್ಬೋದು ಚೆನ್ನಾಗಿದು ಮಿಕ್ಸ್ ಆಗಿದೆ ಮತ್ತು ಎಣ್ಣೆ ಎಲ್ಲ ತೇಲ್ ಬರ್ತಾ ಇದೆ. ಮತ್ತು ಏನಂದರೆ ಫ್ರೆಂಡ್ಸ್, ಇದು ನೋಡಲಿಕ್ಕೆ ಇವಾಗ ನಿಮಗೆ ಸ್ವಲ್ಪ ತೆಳುವಾಗಿ ಕಾಣಿಸ್ತಿದೆ ಅಷ್ಟೇ, ಆದರೆ ಒಂದು 5 ನಿಮಿಷ ಆಗಿದ ತಕ್ಷಣ ಅದು ಗಟ್ಟಿ ಆಗಿಬಿಡತ್ತೆ. ಆವಾಗ ನೀವು ಇನ್ನೊಂದು ಸತಿ ತಣ್ಣಗಾದ್ಮೇಲೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಅದೇ ಹದ ಬರುತ್ತೆ. ಇವಾಗ ನೋಡ್ಬೋದು ನನ್ನ ಕೇಸರು ರೆಡಿ ಆಗಿದೆ. ನಾನು ಇದನ್ನು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಬಿಟ್ಟು, ಅಂದರೆ ಆ ತುಪ್ಪ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ನಾನು ಮಿಕ್ಸಿಂಗ್ ಮಾಡಿ ನಿಮಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ನೋಡ್ಬೋದು ಫ್ರೆಂಡ್ಸ್, ಇವಾಗ ನಾನು ಗಾರ್ನಿಷ್ ಮಾಡಿದ್ದೀನಿ. ಈ ಥರ ನಮ್ಮ ಕೇಸರಾಗಿದೆ. ಮತ್ತೊಮ್ಮೆ ಇನ್ನೊಂದು ವೀಡಿಯೋದ ಸಿಗೋಣ ಅಂತ ಹೇಳಿ ಬಾಯ್.